Hello friends, welcome to my YouTube channel. ಇವತ್ತಿನ ಸ್ಪೆಷಲ್ ಸಮ್ಮರ್ ಸ್ಪೆಷಲ್ ಅಕ್ಕಿ ಹಪ್ಪಳ. ಹೆಂಗೂ ಬೇಸಿಗೆ ಕಾಲ ಶುರುವಾಗಿದೆ, ಎಲ್ಲರ ಮನೇಲೂ ಸಂಡಿಗೆ ಹಪ್ಪಳ ಎಲ್ಲ ಮಾಡೇ ಮಾಡ್ತೀರಾ. ಅಕ್ಕಿ ಹಪ್ಪಳ ವರ್ಷಾನುಗಟ್ಟಲೆ ಕೆಟ್ಟದೇ ಇರೋ ರೀತಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಹಸಿಮೆಣಸಿನ್ಕಾಯಿ ಒಂದು ಅರ್ಧ ಕೆ ಜಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಒಂದು ಐದಾರು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀವಿ, ಟೊಮೊಟೊ ಒಂದು ಮೂರು ನಾಲ್ಕು, ಬೆಳ್ಳುಳ್ಳಿ, ಜೀರಿಗೆ ಒಂದೆರಡು ಸ್ಪೂನಷ್ಟು, ಕೊತ್ತಂಬರಿ ಬೀಜ ಅದು ಕೂಡ ಒಂದೆರಡು ಸ್ಪೂನಷ್ಟು. ಇದನ್ನೆಲ್ಲ ಮಿಕ್ಸಿಗೆ ನುಣ್ಣಗೆ ರುಬ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಅದ್ರ ಜೊತೆಗೆ ಈರುಳ್ಳಿ ನುಣ್ಣಗೆ ರುಬ್ಕೋಬೇಕು ಇದನ್ನು. ಅದೇ ಮಿಕ್ಸಿ ಜಾರಿಗೆ ಟೊಮೊಟೊ, ಕೊತ್ತಂಬರಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ ಕಾಳು, ಜೀರಿಗೆ ಇದಿಷ್ಟು ನುಣ್ಣಗೆ ರುಬ್ಕೊಳ್ಳೋಣ. ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಅಳತೆ ಮಾಡಿ ನೀರು ಹಾಕೋತಿದ್ದೀವಿ. ಎರಡು ಒಂದೆರಡು ಕೆ ಜಿಯಷ್ಟು ಹಪ್ಪಳ ಮಾಡ್ತಿರೋದು ಹಿಟ್ಟಿಂದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀರು ಚೆನ್ನಾಗಿ ಮಳ್ಳಬೇಕು.
ಇದು ಕಲ್ಸಿದಾಗ.
ಮಳ್ತಾ ಇದೆ ನೋಡಿ. ಇವಾಗ ಒಂದು ಅರ್ಧ ಬಟ್ಲಷ್ಟು ಅಕ್ಕಿ ಹಿಟ್ಟು ಕಲಸಾಕೊಂಡಿದೆ. ನಾವು ಅಕ್ಕಿ ಹಿಟ್ಟಿಗೆ ಉದ್ದಿನಬೇಳೆ, ಮೆಣಸು, ಜೀರಿಗೆ ಎಲ್ಲ ಮಿಷಿನಿಗೆ ಹಾಕಿಸಿ ಇಟ್ಕೊಂಡಿರೋದು. ಅಕ್ಕಿನ ಮೂರು ದಿನ ತೊಳೆದು ಮೂರು ದಿನ ನೆನೆಸಿ ಒಣಗಿಸಿ ಮಿಷಿನಿಗೆ ಹಾಕ್ಸಿರೋದು. ಈ ಥರ ಮಾಡಿದರೆ ಅಕ್ಕಿ ಹಪ್ಪಳ ಕೂಡ ಕೆಡೋದಿಲ್ಲ, ಹುಳ ಕೂಡ ಆಗೋದಿಲ್ಲ. ಮೂರು ದಿನ ನೆನೆಸಿ ಮಾಡೋದ್ರಿಂದ. ಸ್ವಲ್ಪ ಕೈ ಆಡಿಸ್ತಾ ಇರಬೇಕು ಕುದಿಯೋ ತನಕ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ.
ನೀವು ಸಮ್ಮರಲ್ಲಿ ಯಾವ ಥರ ಹಪ್ಪಳ ಮಾಡ್ತೀರಾ, ಸಂಡಿಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ ಒಂದು ಸರಿ ಆದರೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಒಂದು ಸರಿ ಕೈ ಆಡಿಸ್ಕೊಳ್ಳೋಣ. ಇದು ಚೆನ್ನಾಗಿ ಮರಳಬೇಕು, ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಕುದಿ ಕುರಿಯೋ ಕುದಿಯೋಕ್ಕೆ ಶುರುವಾಗಿದೆ. ಇವಾಗ ಸ್ವಲ್ಪ ಎಣ್ಣೆ, ಹಿಟ್ಟು ಗಂಟಾಗದೇ ಇರೋ ರೀತಿ ಇದನ್ನು ಒಂದು ಸರಿ ಕೈ ಆಡಿಸ್ಕೊಳ್ಳೋಣ. ನಿಮ್ಮ ಮನೇಲಿ ಯಾವ ರೀತಿ ಹಪ್ಪಳ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕುದೀತಾ ಇದೆ ನೋಡಿ. ಸೆಂಟ್ರಲ್ ಕುದೀತಾ ಇದೆ ಅಂದರೆ ಎಲ್ಲ ಕರೆಕ್ಟಾಗಿ ಆಗಿದೆ. ಉಪ್ಪು, ಹುಳಿ, ಖಾರ. ಹಿಟ್ಟು ಹಾಕ್ಕೊಳ್ಳೋಣ ಇವಾಗ. ಇದು ಹಿಟ್ಟು ಹಾಕಿದ್ಮೇಲೆ ಒಂದು ಗಂಟೆನಾದರೂ ಬೇಯಿಸ್ಕೋಬೇಕು. ಅದೆಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ಹಪ್ಪಳ ಬರ್ತವೆ. ನೀವು ಹಂಗೆ ಬೇಗ ಏನಾದರೂ ಮಾಡಿದರೆ ಹಪ್ಪಳ ಎಲ್ಲ ಕೆಟ್ಟೋಗುತ್ತೆ. ನೀವು ವರ್ಷಾನುಗಟ್ಟಲೆ ಇಡೋಕ್ಕಾಗೋದಿಲ್ಲ. ಇದು ಕರೆಕ್ಟಾಗಿ ಒಂದು ಗಂಟೆ ಕುದಿಬೇಕು ಹಿಟ್ಟು ಮಾತ್ರ. ಚೆನ್ನಾಗಿ ಬೆಂದರಷ್ಟು ಹಪ್ಪಳ ಅಷ್ಟು ಚೆನ್ನಾಗಾಗುತ್ತೆ.
ಕುದೀತಾ ಇದೆ ನೋಡಿ. ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ಹಪ್ಪಳ ಬರುತ್ತೆ. ಈ ಬೇಸಿಗೆ ಕಾಲದಲ್ಲಿ ಎಲ್ಲರ ಮನೆಯಲ್ಲೂ ಹಪ್ಪಳ ಸಂಡಿಗೆ ಮಾಡೇ ಮಾಡ್ತೀರಾ. ನನ್ನ ಚಾನೆಲ ಒಂದು ಸರಿ ವಿಸಿಟ್ ಮಾಡಿ ನೋಡಿ. ಇಷ್ಟ ಆದರೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಇದಕ್ಕೆ ಗಸಗಸೆ, ಬಿಳಿ ಎಳ್ಳು ಹಾಕಿರೋದು ಇವಾಗ. ನೋಡಿ, ಕುದೀತಾ ಇದೆ. ಈಗ ಕೂಡಿಸ್ಕೊಳ್ಳೋಣ, ಗಂಟಿಲ್ದಂಗೆ ಕೂಡಿಸ್ಕೋಬೇಕು ಹಿಟ್ಟನ್ನು. ಮುದ್ದೆ ಹೇಗೆ ಕೂಡಿಸ್ತೀವೋ ಆ ಕೂಡಿಸ್ಕೋಬೇಕು ಇದನ್ನು ಹಿಟ್ಟು.
ಹಪ್ಪಳದ ಹಿಟ್ಟು ಕೂಡ ರೆಡಿಯಾಗಿದೆ ಇದು. ಈಗ ಉಂಡೆ ಮಾಡ್ಕೊಳ್ಳೋಣ. ನೀವು ಹಪ್ಪಳ ಯಾವ ಸೈಜಲ್ಲಿ ಮಾಡ್ತೀರಂತ ಆ ಸೈಜಲ್ಲಿ ನೀವು ಉಂಡೆ ಮಾಡ್ಕೊಳ್ಳಿ. ಈಗ ಲಟ್ಟಿಸ್ಕೊತಿದ್ದೀವಿ. ಒಂದಷ್ಟು ಲಟ್ಟಿಸಿ ಒಂದಷ್ಟು ಒತ್ತೋದು. ಕರಿಯೋಕ್ಕೂ ಸುಡೋಕ್ಕೂ ಎರಡಕ್ಕೂ ಮಾಡ್ತಿದ್ದೀವಿ ಒಟ್ಟಿಗೆ. ಉದ್ದಿದ್ದಾಗಿದೆ ಇದು, ಲಟ ಒತ್ಕೊಳ್ಳೋಣ. ಎಲ್ಲ ಒಣಗಾಕ ಬಿಸಿಲಿಗೆ ಚೆನ್ನಾಗಿ ಒಣಗಬೇಕು ಹಪ್ಪಳ ಮಾತ್ರ. ಒತ್ತಬೇಕಾದ್ರೆ ಜಾಸ್ತಿ ಎಣ್ಣೆ ಹಾಕಿ ಒತ್ತಬೇಡಿ, ಇಲ್ಲಾಂದರೆ ಇಡೋಕ್ಕಾಗೋದಿಲ್ಲ, ಹುಳ ಆಗ್ತವೆ. ಚೆನ್ನಾಗಿ ಬಿಸಿಲಿಗೆ ಒಣಗಬೇಕು ಈ ಹಪ್ಪಳಗಳು. ನೋಡಿ ಎಷ್ಟು ತೆಳ್ಳಗೆ ಬಂದಿದೆ ಹಪ್ಪಳ.
ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಇವಾಗ ಒಣಗಿದೆ ಹಪ್ಪಳ, ಕರಿಯೋಣ. ಎಣ್ಣೆ ಕೂಡ ಕಾದಿದೆ. ಹಿಟ್ಟು ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ಹಗುರವಾಗಿ ಹಪ್ಪಳ ಕೂಡ.
ನೋಡು, ಎಣ್ಣೆ ಕಾಯುತ್ತೆ ಎಣ್ಣೆ ನೋಡು. ಎಣ್ಣೆ ಕಾದಷ್ಟು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಒಂದು ಸರಿ ವಿಸಿಟ್ ಮಾಡಿ ನೋಡಿ. ನಿಮಗೆ ನನ್ನ ಚಾನಲಲ್ಲಿ ಅಡುಗೆ ಮಾಡೋದು ಇಷ್ಟ ಆದರೆ ಲೈಕ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಇದೇ ಥರ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿದ್ದು ಅಂತ. Thank you for watching the video.